ಸರ್ಕಾರದಿಂದ ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು,
ರಾಜಭವನ ಚಲೋ.
ಅವ್ರ ನೆರವು
ಶಾಸಕರು.
ಈಗ ನಾವು ರಾಜ್ಯ ಬ ರಾಜ್ಯಪಾಲರ ನಡೆಯ ಬಗ್ಗೆ ನಾವು ಒಂದಷ್ಟು ಚರ್ಚೆ ಮಾಡಿ ತೀರ್ಮಾನಗಳನ್ನು ಮಾಡಿದ್ದೇವೆ.
ಸಿಗ್ಬೋದಾ ಸರ್?
ಈಗಾಗಲೇ ನಮ್ಮ ಅಧ್ಯಕ್ಷರು ಕೂಡ ಮಾನ್ಯ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಈಗ ನಾವು ಪ್ರೊಟೆಸ್ಟ್ಗಳು ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ವತಿಯಿಂದ ಪ್ರೊಟೆಸ್ಟ್ಗಳನ್ನು ಮಾಡ್ತಾರೆ. ಅದು ಆದಮೇಲೆ ಅಥವಾ ಸೈಮಲ್ಟೇನಿಯಸ್ ಆಗಿ ಶಾಸಕರೆಲ್ಲರೂ ಕೂಡ ರಾಜ್ಯಪಾಲರಿಗೆ ಮನವಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಶಾಸಕರು ಅಂದರೆ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಮತ್ತು ನಮ್ಮ ಸಂಸತ್ ಸದಸ್ಯರು ಅವರೆಲ್ಲ ಸೇರಿಕೊಂಡು ಅವರಿಗೆ ಮೆಮೊರ್ಯಾಂಡಮ್ ಕೊಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಅದು ಆದಮೇಲೆ ಅಷ್ಟರೊಳಗಡೆ ಕೋರ್ಟ್ನಲ್ಲಿ ಏನೆಲ್ಲ ತೀರ್ಮಾನಗಳು ಬರ್ತವೆ ಅದನ್ನು ನೋಡಿ ಆನಂತರ ನಾವು ರಾಷ್ಟ್ರಪತಿಯವರಿಗೆ ಎಮ್ ಎಲ್ ಎಗಳೆಲ್ಲ ಹೋಗಿ ರಾಷ್ಟ್ರಪತಿಯವರನ್ನು ಕಾಣಬೇಕು ಅನ್ನೋ ಒಂದು ಒಂದು ಟೆಂಟೇಟಿವ್ ಆಗಿ ನಾವು ಇದನ್ನೆಲ್ಲ ಚರ್ಚೆ ಮಾಡ್ಕೊಂಡಿದ್ದೇವೆ. ಅದರಿಂದ ಮೂವತ್ತೊಂದನೇ ತಾರೀಕು ಏನು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಾವು ರಾಜ್ಯಪಾಲರನ್ನ ನೋಡೋದಕ್ಕೆ ರಾಜ್ಯ ರಾಷ್ಟ್ರ ಏನು ರಾಜಭವನ ಚಲೋ ಮಾಡ್ತೀವಿ ಅಂತ ಹೇಳಿ ಏನು ಮಾಡ್ತೀವಿ.
ಈಗ ನಿಮ್ಮ ಮಂತ್ರಿಮಂಡಲದ ನಿರ್ಣಯ ಕೂಡ ಅವರು ಪಾಲಿಸ್ತಿಲ್ಲ, ಇನ್ನು ತಲೆನೂ ಕೆಡಿಸ್ಕೊಂಡಿಲ್ಲ. ಈಗ ನಿಮ್ಮ ಹೋರಾಟ ಮನವಿಗೆಲ್ಲ ಮಣಿತಾರೆ ಅಂತ ಅನಿಸ್ತದ ಸರ್?
ಇಲ್ಲ, ಮಣಿತಾರೆ ಇಲ್ವಾ, ನಾವು ಹಂತ ಹಂತವಾಗಿ ಮಾಡಬೇಕಲ್ಲ. ಈಗ ನಾಳೆ ನಮ್ಮನ್ನು ಹೇಳ್ಬೋದು, ಹೌದು ನೀವೆಲ್ಲ ಶಾಸಕರೆಲ್ಲ ಬಂದು ನಮ್ಗೆ ಹೇಳಿದರೆ ನಾವು ಕೇಳ್ತಿದ್ದು ಅಂದ್ಬಿಡ್ಬೋದು. ಅದು ಕೂಡ ಒಂದು ಎಕ್ಸಾಸ್ಟ್ ಮಾಡೋಣ, ಆ ಒಂದು ಅವಕಾಶನೂ ಕೂಡ ನಾವು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚಿಂತನೆಯನ್ನ ಮಾಡ ಹೋರಾಟಕ್ಕೆ ಚಿಂತನೆಯನ್ನ ಮಾಡ್ತೀವಿ ಅಂತೇಳಿ ಬಿಜೆಪಿ ಅವರು ಹೇಳ್ತಾರೆ ಸರ್. ಅಂದ್ರೆ ರಾಷ್ಟ್ರವ್ಯಾಪಿ ಈ.
ಇಲ್ಲ, ಅವರು ಹೋರಾಟ ಮಾಡೋದಕ್ಕೆ ರಾಷ್ಟ್ರಮಟ್ಟದಲ್ಲಿ ಮಾಡೋದಾದರೆ ನಾವು ಕೂಡ ರಾಷ್ಟ್ರಮಟ್ಟದಲ್ಲೇ ಮಾಡಬೇಕಲ್ಲ. ನಾವು ಕೂಡ ನಮ್ಮ ಪಕ್ಷದಲ್ಲಿ ಇಂಡಿಪೆಂಡೆಂಟಾಗಿ ಮಾಡ್ತೀವ ಅಥವಾ ನಮ್ಮ ಇಂಡಿಯಾ ಅಲಯನ್ಸ್ ನಾವು ಸೇರಿಸ್ಕೊಂಡು ಮಾಡ್ತೀವ, ಅದನ್ನು ನಮ್ಮ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ಒಂದು ವೇಳೆ ಬಿ ಜೆ ಪಿಯವರು ರಾಷ್ಟ್ರಮಟ್ಟಕ್ಕೆ ಇದನ್ನು ತೆಗೆದುಕೊಂಡು ಹೋದರೆ ನಾವು ಕೂಡ ರಾಷ್ಟ್ರಮಟ್ಟದಲ್ಲೇ ಹೋರಾಟ ಮಾಡ್ತೀವಿ.
ಸರ್, ರಾಜ್ಯಪಾಲರಿಗೆ ಪ್ರಿಯಾಂಕ್ ಖರ್ಗೆ ಅಂದ್ರೆ ಖರ್ಗೆ ಕುಟುಂಬದ ವಿರುದ್ಧ ದೂರು ದಾಖಲಾಗಿದೆ. ಕೆ ಡಿ ಬಿ ಅಕ್ರಮವಾಗಿ ಭೂಮಿ ಪಡೆದಿದ್ದಾರೆ ಅಂತ ಒಬ್ಬರಾದ್ಮೇಲೆ ಒಬ್ರು ಸಚಿವರ ಮೇಲೆ ದೂರು ದಾಖಲಾಗ್ತಾ ಇದೆ ರಾಜ್ಯಪಾಲ.
ಅದನ್ನು ಎಕ್ಸಾಮಿನ್ ಎಕ್ಸಾಮಿನ್ ಮಾಡಲಿ, ರಾಜ್ಯಪಾಲರು ಪರಿಶೀಲನೆ ಮಾಡಲಿ. ಅವರು ಕಾನೂನಿಗೆ ಕಾ ಬಾಹಿರವಾಗಿ ಕೆಲಸ ನಡೆದಿದೆ, ಆ ರೀತಿ ಆಗಿದೆ ಅಂತಂದರೆ ಅದು ಏನು ಕ್ರಮ ತಗೋಬೇಕೋ ತಗೊಳ್ಳಿ ಅವರು. Is free to do it. ಈಗ ಅಲ್ಲ, ಪ್ರಭಾವ ಏನು ಬೆಳೆಸಿ ಅವರು ಅಪ್ಲಿಕೇಶನ್ ಹಾಕಿ ನಾನು ಇಂಥ ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಯಾರು ಬೇಕಾ ನೀವು ಕೂಡ ಒಂದು ಕಂಪನಿ ಮಾಡಿ, ನೀವು ಕೂಡ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಸಬ್ಮಿಟ್ ಮಾಡಿ, ನಿಮ್ಮ ಹತ್ರನೂ ಹಣ, ನನ್ನ ಹತ್ರ ಹಣ ಇದೆ, ನಾನು ಬ್ಯಾಂಕಲ್ಲಿ ಲೋನ್ ತಗೊಂತೀನಿ, ನನ್ನ ಹತ್ರ ಒಂದು ಇಪ್ಪತ್ತು ಪರ್ಸೆಂಟ್ ಹಣ ಇದೆ, ಅಥವಾ ಏನೋ ಅವ್ರ ಕಂಡೀಷನ್ಸ್ ಏನಿದೆಯಲ್ಲ ಆ ರೀತಿ ಹಾಕಿದರೆ ನಿಮಗೂ ಕೊಡ್ತಾರೆ.
ಪ್ರಭಾವ ಬಳಸಿ ತಗೊಂಡಿದ್ದಾರೆ ಅಂತ. ನಾನು ಅರ್ಜಿ ಹಾಕೋದಕ್ಕೂ ಮಲ್ಲಿಕಾರ್ಜುನ್
ಆದರೆ ಕಡಿಮೆ ಬೆಲೆಗೆ ಕೊಟ್ಟಿದ್ದಾರೆ ಅಂತ.
ಕಡಿಮೆ ಬೆಲೆ ಕೊಡೋಕೆ ಅಲ್ಲಿ ಏನು ಬೆಲೆ,
ಖರ್ಗೆ ಅವರೇ ಟ್ರಸ್ಟಿ ಆಗಿರುವಂತ ಯಾರಿಗೆ
ಅವ್ರ ಮನೆಯವರೇ ಫುಲ್ ಟ್ರಸ್ಟ್.
ಅಲ್ಲಿ ಬೆಲೆ ಏನು ನಿಗದಿ ಆಗಿರುತ್ತೆ ಆ ಬೆಲೆಗೆ ಕೊಡಬೇಕು, ಕಡಿಮೆ ಮಾಡೋಕ್ಕಾಗೋದಿಲ್ಲ.
ಸರ್, congress ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀವಿ ಅಂತ ಬಂದಿರೋದು.
ಅಲ್ಲ ಸರ್, ಈಗ ಜನಸಾಮಾನ್ಯ ಅರ್ಜಿ ಹಾಕೋದಕ್ಕೂ ಖರ್ಗೆ ಅವರೇ ಟ್ರಸ್ಟಿ ಆಗಿರುವಂತ ಇದು ಕೊಟ್ಟಿರೋದು
ಒಂದಾದ್ಮೇಲೆ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ ಸಚಿವರುಗಳ ಮೇಲೆ.
ಆರೋಪಗಳು ಬ ಆರೋಪಗಳು ಬರ್ತಾ ಇರುತ್ತೆ ಅಂದರೆ ಯಾವ ಸರ್ಕಾರದಲ್ಲಿ ಆರೋಪ ಇಲ್ಲ ಹೇಳಿಯಪ್ಪ. ಈಗ ಯಾವುದೇ ರಾಜ್ಯದಲ್ಲಿರ್ತಕ್ಕಂಥ ಬಿ ಜೆ ಪಿಯವ್ರ ರಾಜ್ಯದಲ್ಲಿರ್ತಕ್ಕಂಥ ಆಡಳಿತದಲ್ಲಿ ಕೂಡ ಭ್ರಷ್ಟಾಚಾರದ ಆರೋಪಗಳಿಲ್ವಾ? ಕೇಂದ್ರ ಸರ್ಕಾರದ ಮೇಲೆ ಆಡಳಿತದ ಅವ್ರ ಮೇಲೆ ಇಲ್ವಾ? ಆರೋಪಗಳು ಬರ್ತಾ ಇರ್ತವೆ. ಆದರೆ ಆರೋಪ ನಿರಾಧಾರ ಆಗಿರ್ತಕ್ಕಂಥ ಆರೋಪಗಳು ಬಂದಾಗ ಅದನ್ನು ನಾವು ಪ್ರೂವ್ ಮಾಡಲೇಬೇಕಲ್ಲ. ನಿರಾಧಾರ ಇದು ಅಂತೇಳಿ ನಾವು ಪ್ರೂವ್ ಮಾಡಬೇಕು, ಅದನ್ನು ಮಾಡ್ತೀವಿ. ಆ ಪ್ರಾಸೆಸ್ನಲ್ಲಿದ್ದೇವೆ ನಾವು.
ಸರ್. ಈಗ ಆ ಜಾಗಕ್ಕೆ ಆರು ಜನ ಅರ್ಜಿ ಹಾಕಿದ್ರಂತ ಸರ್. ಈಗ ಖರ್ಗೆ ಅವರೇ ಟ್ರಸ್ಟಿ ಆಗಿರುವಾಗ ಬೇರೆಯವ್ರಿಗೆ ಹೆಂಗ್ ಕೊಡ್ತಾರೆ ಸರ್? ಆ ಇನ್ಫ್ಲೂಯೆನ್ಸ್ ಇರುತ್ತೆ ಅನ್ನೋದು ಈಗ.
ಅಲ್ಲ, ಅದನ್ನು ಪರಿಶೀಲನೆ ಮಾಡಲಿ, ಅದನ್ನು ಪರಿಶೀಲನೆ ಮಾಡಲಿ. If there is any influence ಅದನ್ನು ಅವ್ರು ಪರಿಶೀಲನೆ ಮಾಡಿ ಯಾವ ರೀತಿ ಕಾನೂನು ವೈಲೇಟ್ ಮಾಡಿದ್ದಾರೆ ಅನ್ನೋದನ್ನು ಅವರು ನಿರ್ಧಾರ ಮಾಡಲಿ ರಾಷ್ಟ್ರ ರಾಜ್ಯಪಾಲರು.
ಸರ್, ಹನ್ನೊಂದು ಬಿಲ್ಗಳ ಬಗ್ಗೆ ಈಗ ಸುಪ್ರೀಂ ಕೋರ್ಟ್ ಹೋಗ್ತಾ ಇದೆ, ವಾಪಸ್ ಕಳಿಸಿದ್ದಾರೆ.
ಅಲ್ಲ, ನೋಡೋಣ, ಅದು ಲೀಗಲ್ ಟೀಮು ಎಕ್ಸಾಮಿನ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಏನು ಕ್ಲಾರಿಫಿಕೇಷನ್ಸ್ ಕೇಳಿದ್ದಾರೆ ಆ ಕ್ಲಾರಿಫಿಕೇಷನ್ನ ಫಸ್ಟು ಕ್ಲಾರಿಫೈ ಮಾಡಿ ವಾಪಸ್ ಕಳಿಸ್ಕೊಟ್ಟು ನೋಡ್ತೇವೆ. ಅದು ಅವ್ರಿಗೆ ಸಮಾಧಾನ ಆಗಲಿಲ್ಲ ಮತ್ತೆ ಅಂತ ಹೇಳಿದರೆ ಅದನ್ನು ಕೂಡ ರಾಷ್ಟ್ರಪತಿಗಳ ಹತ್ರನೇ ಹೋಗ್ಬೇಕಾಗುತ್ತೆ.
ಈ ವಾಲ್ಮೀಕಿ ಕೇಸಲ್ಲಿ ಇಡಿ ಮತ್ತೆ ರೇಡ್ ಮಾಡಿದ್ದಾರೆ ಬಳ್ಳಾರಿ, ರಾಯಚೂರಲ್ಲಿ.
ನಾಳೆ
ಯಾವುದು?
ವಾಲ್ಮೀಕಿ
ವಾಲ್ಮೀಕಿ ಕೇಸ್ ಒಂದ್ ಕಡೆ ಚಾರ್ಜ್ ಶೀಟ್ ಫೈಲ್ ಆಗಿದೆ, ಆದ್ರೂ ಇಡಿ ಅದನ್ನ ಕಂಟಿನ್ಯೂ ಮಾಡಿದ್ದಾರೆ.
ಅಲ್ಲಲ್ಲ, ಈಗ ಏನಾಗಿದೆ, ಚಾರ್ಜ್ ಶೀಟು ಒಂದು ರೀತಿಯಲ್ಲಿ ಪ್ರಿಲಿಮಿನರಿಯಾಗಿ ಮಾಡ್ತೇವೆ. ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು ಅಂತ ಕಾನೂನು ಏನಿದೆ ಅದನ್ನು ನೋಡಿಕೊಂಡು ಏನೆಲ್ಲ ಎವಿಡೆನ್ಸು ಅಷ್ಟುವರೆಗೆ ನಾವು ಕಲೆಕ್ಟ್ ಮಾಡಿರ್ತೀವಿ, ಆ ಆಧಾರದ ಮೇಲೆ ಚಾರ್ಜ್ ಶೀಟ್ ಹಾಕ್ತೀವಿ. ಆ ನಂತರ ಮುಂದೆ ತನಿಖೆ ಮುಂದುವರೆದಾಗ ಬೇರೆ ಬೇರೆ ಸಿಕ್ಕುತ್ತೆ, ಮಾಹಿತಿಗಳು ಸಿಗುತ್ತೆ, ಎವಿಡೆನ್ಸ್ಗಳು ಸಿಗುತ್ತೆ, ಅದನ್ನು ಅಡಿಷನಲ್ ಚಾರ್ಜ್ ಶೀಟಾಗಿ ಹಾಕ್ತಾರೆ.
ನಾಳೆ ಇಪ್ಪತ್ತೊಂಬತ್ತು ಸರ್ ಸಿ ಎಂ ಅವ್ರ ವಿಚಾರಣೆ ಹೈಕೋರ್ಟಲ್ಲಿ ಮತ್ತೆ ಅದು.
ಏನ್ ನಿರೀಕ್ಷೆ ಇದೆ ಸರ್ ನೀವು ಹೈಕೋರ್ಟಿಂದ?
ಅಲ್ಲ, ನಮಗೆ ನಿರೀಕ್ಷೆ ಇರೋದು ಕೋರ್ಟ್ನವರು ಯಾವುದೇ ರೀತಿಯಲ್ಲಿ ಅದನ್ನು ಕನ್ಸಿಡರ್ ಮಾಡೋದಿಲ್ಲ ಅನ್ನೋದನ್ನು ಅಂದ್ಕೊಂಡಿದ್ದೇವೆ. ಯಾಕೆಂದರೆ ಅಲ್ಲಿ ಮೆಟೀರಿಯಲ್ ಬೇಕಲ್ಲ. ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ದು ಯಾವುದಾದ್ರೂ ಮೆಟೀರಿಯಲ್ ಇದ್ದರೆ ಅದನ್ನು ಕಾಗ್ನಿಸೆನ್ಸಿಗೆ ತೊಗೊಳ್ಬೋದು ಅವರು. ಯಾವುದು ಮೆಟೀರಿಯಲ್ ಇಲ್ಲ, ಅವರ ಸಿಗ್ನೇಚರ್ ಇಲ್ಲ, ಅವರ ಆದೇಶ ಇಲ್ಲ, ಅಥವಾ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ, ಅವರ ಹೆಸರಿಲ್ಲ, ಅವರ ರಿಜಿಸ್ಟ್ರೇಷನ್ನಲ್ಲಿ ಕೂಡ ಅವರ ಹೆಸರಿಲ್ಲ. ಆ ರೀತಿ ಇರುವಾಗ ನ್ಯಾಯಾಲಯ ಅದನ್ನೆಲ್ಲ ಗಮನಿಸುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಮಾನ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೇನೆ.